ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, Congress ನ ಹಿಂದೂ ವಿರೋಧಿ ಮನಸ್ಥಿತಿಯನ್ನು ನಮ್ಮ ಜನರು ಯಾವಾಗ ಅರ್ಥ ಮಾಡಿಕೊಳ್ತಾರೆ? Congress ಹಿಂದೂಗಳನ್ನು ಕುರಿಗಳ ರೀತಿ ನೋಡೋದು, ಬೇರೆ ಧರ್ಮದವರ ತುಷ್ಟೀಕರಣ ಮಾಡೋದು, ಇದೆಲ್ಲ ಇವತ್ತು ನಿನ್ನೆ ಇದಲ್ಲ, ಇಲ್ಲ ಅಂದರೆ ಕಳೆದ ಹತ್ತು ವರ್ಷದಿಂದನೂ ಅಲ್ಲ, ಸಾವಿರದ ಒಂಬೈನೂರ ಐವತ್ತರಿಂದ ಅಂದರೆ ನೆಹರು ಕಾಲದಿಂದ ಮಾಡಿಕೊಂಡು ಬಂದಿರೋದು. ಗೆಳೆಯರೆ, Congress ಸಿಗರ ಒಂದೊಂದು ನೀತಿ ಕೂಡ ಎಷ್ಟು ಹಿಂದೂ ವಿರೋಧಿ ಆಗಿತ್ತು, ಎಷ್ಟು ದೇವಸ್ಥಾನಗಳನ್ನು ಕಳ್ಕೊಳ್ಳೋ ಹಾಗೆ ಮಾಡ್ತು, ಹೇಗೆ ಹಿಂದೂಗಳ ಕೈ ಕಟ್ಟಿ ಹಾಕ್ತು. ಈ Congress ಐವತ್ತೊಂಬತ್ತು ವರ್ಷದ ಗನಾಂಧಾರಿ ರೆಕಾರ್ಡ್ಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸಾವಿರದ ಒಂಬೈನೂರ ಐವತ್ತು ಸಂವಿಧಾನ ರಚನೆ ಆದ ವರ್ಷದಲ್ಲೇ article 25 ಜಾರಿಗೆ ಬರುತ್ತೆ. ಈ article 25 ಏನು ಹೇಳುತ್ತೆ? ಮತಾಂತರ ಅಥವಾ ಧರ್ಮ ಪರಿವರ್ತನೆ ತಪ್ಪಲ್ಲ, ಇದಕ್ಕೆ ಸಂವಿಧಾನದ ಅಡಿಯಲ್ಲಿ ಅವಕಾಶ ಇದೆ ಅಂತ ಹೇಳುತ್ತೆ. ಹಾಗಾದ್ರೆ ಈ ಕಾಯ್ದೆಯಿಂದ ನಷ್ಟ ಆಗಿದ್ದು ಹಿಂದೂಗಳಿಗೆ. ದೊಡ್ಡ ಮಟ್ಟದಲ್ಲಿ ಇಸ್ಲಾಂ ಮತ್ತೆ ಕ್ರೈಸ್ತ ಮತಗಳಿಗೆ ಹಿಂದೂಗಳನ್ನ ಮತಾಂತರ ಮಾಡೋಕೆ ಇದು ಲೈಸೆನ್ಸ್ ತರ ಆಗಿ ಹೋಯ್ತು. ಹಾಗಂತ ಈ ಕಾಯ್ದೆ ಮೂಲ ಸಂವಿಧಾನದಲ್ಲಿ ಇರಲಿಲ್ಲ. ಇದನ್ನ ತಂದವರು ನಮ್ಮ ಹೆಮ್ಮೆಯ ಪ್ರಧಾನಿ jawahalal neharu. ಮತ್ತೆ ಅದೇ ಸಾವಿರದ ಒಂಬೈನೂರ ಐವತ್ತರಲ್ಲಿ article ಇಪ್ಪತ್ತೆಂಟನ್ನು ತಂದರು ಇದೇ ಪ್ರಧಾನಿ ನೆಹರು. article 28 ಏನು ಹೇಳುತ್ತೆ? ಹಿಂದೂಗಳು ತಮ್ಮ ಧಾರ್ಮಿಕ ಶಿಕ್ಷಣದ ಹಕ್ಕನ್ನು ಕಳೆದುಕೊಳ್ತಾರೆ. ಆದರೆ ಅದೇ ಸಮಯದಲ್ಲಿ ರೆಡಿಯಾದ article ಮೂವತ್ತರ ಅಡಿಯಲ್ಲಿ ಮುಸಲ್ಮಾನರಿಗೆ ಮಾತ್ರ ಧಾರ್ಮಿಕ ಶಿಕ್ಷಣದ ಹಕ್ಕನ್ನು ಚಿನ್ನದ ತಟ್ಟೆಯಲ್ಲಿಟ್ಟುಕೊಡ್ತಾರೆ. ಇನ್ನು ಧಾರ್ಮಿಕ ಶಿಕ್ಷಣದ ವಿಚಾರದಲ್ಲಿ ದೊಡ್ಡ ತಾರತಮ್ಯ ಮಾಡಿ ದ್ರೋಹವನ್ನು ಮಾಡಿದ ನೆಹರು ಇದರ ನಂತರ ಕೈ ಹಾಕಿದ್ದು ಹಿಂದೂಗಳ ಧಾರ್ಮಿಕ ಜಾಗಗಳಿಗೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ H R C E act ಜಾರಿಗೆ ಬರುತ್ತೆ. ಇದು ಕೂಡ ನೆಹರು ಆಡಳಿತದಲ್ಲೇ. Hindu religious and charitable endowment act ಅಂತ. ಈ ಆಕ್ಟ್ ದೊಡ್ಡ ದೊಡ್ಡ ಮಂದಿರಗಳನ್ನು ಕಾಪಾಡೋಕೆ ತಂದಿರೋ ಆಕ್ಟ್ ಅಂತ ಹಿಂದೂಗಳನ್ನು ನಂಬಿಸಿದ್ರು. ಆದರೆ ಆಗಿದ್ದೇನ್ರಿ, ತಿರುಪತಿಯಂತಹ ಹಲವಾರು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ತಮ್ಮ ಕಂಟ್ರೋಲ್ಗೆ ತಗೊಂಡು ಅವುಗಳ ಆದಾಯದಿಂದ ಹಿಡಿದು ಪ್ರತಿ ವಿಚಾರದಲ್ಲೂ ಕೂಡ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತೆ ಅಂದಿನ ಸರ್ಕಾರ. ಸುಮಾರು ನಾಲ್ಕು ಲಕ್ಷ ದೇವಸ್ಥಾನಗಳು ಸರ್ಕಾರದ ಅಧೀನಕ್ಕೆ ಸಿಕ್ಕಿ ಹಾಕೊಂಡ್ವು. ಹಿಂದೂ ದೇವಸ್ಥಾನಗಳಿಂದ ಇವರ ಸರ್ಕಾರಗಳು ಶ್ರೀಮಂತ ಆದವು ಅಷ್ಟೇ, ಆದರೆ ದೇವಸ್ಥಾನಗಳು ಬಡವಾದ್ವು. ತಮಾಷೆ ಅಂದರೆ ಇವರ ಕಾಯ್ದೆ, ಇವರ ನಿಯಂತ್ರಣ ಎಲ್ಲವೂ ಕೂಡ ಹಿಂದೂ ದೇವಸ್ಥಾನಗಳಿಗೆ ಮಾತ್ರ ಸೀಮಿತ ಆಯಿತು. ಬೇರೆ ಮತದ ಧಾರ್ಮಿಕ ಜಾಗಗಳನ್ನು ಮುಟ್ಲೇ ಇಲ್ಲ. ಇನ್ನು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇನ್ನೊಂದು ಏಟು ಕೊಡ್ತಾರೆ ಪಂಡಿತ್ ಅಂತ ಹೇಳಿಕೊಳ್ಳೋ ನೆಹರು. hindu code bill ಜಾರಿಯಾಗುತ್ತೆ. ಆದರೆ ಆ ಸಮಯದಲ್ಲಿ ನೆಹರು ಮುಸಲ್ಮಾನರನ್ನು ಎಷ್ಟು ಸ್ವತಂತ್ರ ಹಕ್ಕಿ ಹಾರಾಡೋಕೆ ಬಿಡ್ತಾರೆ ಅಂದರೆ muslim personal law ಬೋರ್ಡನ್ನು ಟಚ್ ಮಾಡೋದೇ ಇಲ್ಲ.
ಈ ದೇಶದಲ್ಲಿ ಹಿಂದೂಗಳು ಸಂವಿಧಾನದ ಪಾಲನೆ ಮಾಡಬೇಕು, ಮುಸಲ್ಮಾನರು ತಮ್ಮ ಧರ್ಮದ ಪ್ರಕಾರ ಧಾರ್ಮಿಕ ಕಾನೂನು ಏನು ಹೇಳುತ್ತೆ ಹಾಗೆ ಇರಬಹುದು ಅನ್ನೋ ಆ ನ್ಯಾಯವನ್ನು ಕೊಡ್ತಾರೆ. ನೆಹರು ಅವತ್ತು ಮಾಡಿರೋ ಅನಾಹುತವನ್ನು ಇವತ್ತಿಗೂ ನಮ್ಮ ದೇಶ ಅನುಭವಿಸ್ತಾ ಇದೆ. ಇವತ್ತಿಗೂ ಈ ದೇಶದಲ್ಲಿ ಸಂಪೂರ್ಣವಾಗಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿ ಮಾಡೋಕ್ಕೆ ಆಗಿಲ್ಲ. ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಈಗ ತರೋಕೆ ನಿಂತಿದ್ದಾರೆ. ನಂತರ ನೆಹರು ಹಚ್ಚಿದ್ದು ರಿಸರ್ವೇಷನ್ ಅನ್ನೋ ಬೆಂಕಿ. ನಿಜ ಗೆಳೆಯರೆ, ಮೀಸಲಾತಿ. ಇದರಿಂದ ಹಿಂದೂಗಳನ್ನು ಜಾತಿ ಹೆಸರಲ್ಲಿ ಚೂರು ಚೂರು ಮಾಡಿದ್ರು. ಹಾಗಾದರೆ ರಿಸರ್ವೇಷನ್ ಅಗತ್ಯ ಇರಲಿಲ್ವಾ ಅಂದರೆ ಖಂಡಿತ ಇತ್ತು. ಅಶಕ್ತ ಸಮುದಾಯಕ್ಕೆ ಶಕ್ತಿಯನ್ನು ಕೊಡೋ ಅನಿವಾರ್ಯತೆ ನಿಜವಾಗ್ಲೂ ಇತ್ತು. ಆದರೆ ನೆಹರು ಈ ರಿಸರ್ವೇಷನ್ ಹೆಸರಲ್ಲಿ ಇನ್ನಷ್ಟು ಹಿಂದುಳಿಯೋ ಹಾಗೆ ಮಾಡಿದ್ರು. ಇಲ್ಲಿಗೆ ನೆಹರು ಜಮಾನ ಮುಗೀತು. ಇಲ್ಲಿಂದ ಮುಂದೆ ಆದರೂ ಭಾರತದಲ್ಲಿ ಹಿಂದೂಗಳಿಗೆ ಅಮೃತ ಕಾಲ ಬರಬಹುದು ಅನ್ನೋ ಅಷ್ಟರಲ್ಲಿ ಬಂದಿದ್ದೇ ಇಂದಿರಾ ಪ್ರಿಯದರ್ಶಿನಿ ಯಾಸ್ INDIRA GANDHI. ಸಾವಿರದ ಒಂಬೈನೂರ ಎಪ್ಪತ್ತಾರು INDIRA GANDHI ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿ ನರಕ ಮಾಡಿ ಆಗಿತ್ತು. emergency ಮುಗೀತಿದ್ದಂತೆ INDIRA GANDHI ಸಂವಿಧಾನ ಪುಸ್ತಕದಲ್ಲಿ ಒಂದು ಹೊಸ ಪದವನ್ನೇ ಸೇರಿಸಿದ್ರು. ಆ ಪದದ ಹೆಸರೇ ಸೆಕ್ಯುಲರ್, ಅಂದರೆ ಜಾತ್ಯತೀತ. ಭಾರತವನ್ನು ಸೆಕ್ಯುಲರ್ ದೇಶ ಅಂತ ಮಾಡಿ ಸಂವಿಧಾನದ ಮೂಲಕವೇ ಹಿಂದೂಗಳ ಮೇಲೆ ಇರ್ತಾರೆ ಬಲವಂತವಾಗಿ ಭಾರತವನ್ನ ಜಾತ್ಯತೀತ ರಾಷ್ಟ್ರ ಅಂತ ಮಾಡಿದ್ದು INDIRA GANDHI. ಇವರ ಈ ನಿರ್ಣಯಕ್ಕೆ ಯಾವ ಅಪ್ರೂವಲ್ ಕೂಡ ತಗೊಳ್ಳೇ ಇಲ್ಲ. ಇದು ರಾತ್ರೋರಾತ್ರಿ ನಡೆದು ಹೋಯ್ತು. ಇದರಿಂದ ಆಗಿದ್ದೇನು? ಈ ದೇಶದಲ್ಲಿ ಎಪ್ಪತ್ತೊಂಬತ್ತು ಪರ್ಸೆಂಟ್ ಹಿಂದೂಗಳಿದ್ರು ಕೂಡ ಇದು ಹಿಂದೂ ದೇಶ ಅಂತ ಅನ್ನಿಸಿಕೊಳ್ಳೋಕೆ ಆಗದ ಪರಿಸ್ಥಿತಿ ಬಂತು. ಪಾಕಿಸ್ತಾನ, ಬಾಂಗ್ಲಾದೇಶ, ಇರಾನ್, ಸಿರಿಯಾ ಎಲ್ಲ ದೇಶಗಳು ಧರ್ಮಾಧಾರಿತವಾಗಿ ಮುಸ್ಲಿಂ ದೇಶ ಅಂತ ಹೆಮ್ಮೆಯಿಂದ ಹೇಳಿಕೊಳ್ತವೆ, ಅದು ಸಾಂವಿಧಾನಿಕವಾಗಿ. ಆದರೆ ಭಾರತಕ್ಕೆ ಆ ಭಾಗ್ಯ ಸಿಗಲೇ ಇಲ್ಲ. ಸಿಗದ ಹಾಗೆ ಮಾಡಿದ್ದು ಕೂಡ INDIRA GANDHI. ಹಿಂದೂಗಳು ನಮ್ಮದು ಸೆಕ್ಯುಲರ್ ದೇಶ ಅಂತ ಹೇಳಿಕೊಳ್ಳೋ ಪರಿಸ್ಥಿತಿ ತಂದಿಟ್ರು ಗೆಳೆಯರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ place of worship act ಬರುತ್ತೆ, ಅಂದರೆ ಪೂಜಾ ಸ್ಥಳ ಕಾನೂನು. ಇದು ಪಕ್ಕಾ ಹಿಂದೂ ವಿರೋಧಿ ಕಾನೂನು ಅಂತ ಎಲ್ರಿಗೂ ಗೊತ್ತು. ಈ ಕಾಯ್ದೆಯ ಪ್ರಕಾರ ಹಿಂದೂಗಳು ತಾವು ಕಳ್ಕೊಂಡಿರೋ ದೇವಸ್ಥಾನ ಅಥವಾ ಮಂದಿರಗಳ ಜಾಗಕ್ಕಾಗಿ ಹೋರಾಟ ಮಾಡುವಂತಿಲ್ಲ, ವಾಪಸ್ ಪಡೆಯೋಕೆ ಪ್ರಯತ್ನ ಮಾಡೋ ಹಾಗಿಲ್ಲ, ಜೊತೆಗೆ ಕೇಳೋ ಅಧಿಕಾರವೇ ಇಲ್ಲ. ಇದರ ಪರಿಣಾಮ ಹಿಂದೂಗಳು ಎಷ್ಟೋ ಮಂದಿರಗಳನ್ನು ಕಳ್ಕೊಂಡಿರ್ತಾರೆ, ಅವುಗಳ ಮೇಲಿರೋ ಹಕ್ಕನ್ನೇ ಕಳೆದುಕೊಳ್ತಾರೆ. ಅಲ್ಲಿ ಅನ್ಯ ಧರ್ಮದ ಜಾಗಗಳಿದ್ರೆ ನೋಡಿಕೊಂಡು ಮುಚ್ಕೊಂಡು ಇರಬೇಕು ಅಷ್ಟೇ. ಉದಾಹರಣೆಗೆ ಮೊಘಲರ ರಾಜ ಔರಂಗ ಬೀಜ ಸಾರಿ ಸಾರಿ ಔರಂಗಜೇಬ ಆಗ ದೇವಸ್ಥಾನಗಳನ್ನೇ ಮಸೀದಿ ಮಾಡಿದ್ನಲ್ಲ, ಅದನ್ನು ನೋಡಿಕೊಂಡು ಹಿಂದೂಗಳು ಸುಮ್ಮನೆ ಇರಬೇಕಷ್ಟೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದೇ Congress minority commission act ಜಾರಿಗೆ ತರ್ತಾರೆ. ಅಲ್ಪಸಂಖ್ಯಾತರ ಆಯೋಗ ಅಸ್ತಿತ್ವಕ್ಕೆ ಬರುತ್ತೆ. ಇದರ ಅಡಿಯಲ್ಲಿ ಅಲ್ಪಸಂಖ್ಯಾತರಿಗೆ ವಿಶೇಷ ಸ್ಥಾನಮಾನ ಸಿಗೋಕೆ ಪ್ರಾರಂಭ ಆಗತ್ತೆ. ಇದನ್ನ ಓಲೈಕೆ ಅನ್ನಬೇಕೋ ಅನ್ನಬಾರ್ದೋ ನೀವೇ ಕಮೆಂಟ್ಸಲ್ಲಿ ತಿಳಿಸಿ.
ಇನ್ನು ಮುಂದೆ ಹಿಂದೂಗಳಿಗೆ ಸತತವಾಗಿ ಅನ್ಯಾಯ ಆಗ್ತಾನೇ ಹೋಗುತ್ತೆ. ಅಲ್ಪಸಂಖ್ಯಾತರಿಗೆ ಫುಲ್ ಬಿರಿಯಾನಿ, ಕಬಾಬು ಜೊತೆಗೆ ಕೇಳಿದ್ದೆಲ್ಲ ಸಿಗುತ್ತೆ. ಅಂದರೆ ಫುಲ್ ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಹೇಗಿದೆ ನೋಡ್ರಿ. INDIRA GANDHI ಈ ದೇಶವನ್ನು ಸಾಂವಿಧಾನಿಕವಾಗಿ ಸೆಕ್ಯುಲರ್ ಅಂತ ಘೋಷಣೆ ಮಾಡಿದ್ರು. ನಂತರ ಅವರದ್ದೇ ಪಕ್ಷ ಈ ಸೆಕ್ಯುಲರ್ ದೇಶದಲ್ಲಿ ಅಲ್ಪಸಂಖ್ಯಾತರನ್ನ ವಿಶೇಷವಾಗಿ ನೋಡೋದು, ಹಿಂದೂಗಳನ್ನು ಮೂಲೆಗೆ ತಳ್ಳೋದು. ಸೆಕ್ಯುಲರ್ ಅಂದರೆ ಏನು ಅಂತ ಈಗ ಅರ್ಥ ಆಯ್ತಾ? ಇನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಕ್ಫ್ ಬೋರ್ಡ್ ಆಕ್ಟ್ ಅಸ್ತಿತ್ವಕ್ಕೆ ಬರುತ್ತೆ. ಈ ಆಕ್ಟ್ ಅಲ್ಪಸಂಖ್ಯಾತರಿಗೆ ಯಾವ ರೀತಿಯ ಶಕ್ತಿ ಕೊಡ್ತು ಅಂದರೆ, ಈ ವಕ್ಫ್ ಬೋರ್ಡನ್ನು ನ್ಯಾಯಾಂಗ ಆಗಲಿ ಸರ್ಕಾರ ಆಗಲಿ ಯಾರು ಕೂಡ ಅಲ್ಲಾಡಿಸೋಕೆ ಆಗದ ಥರ ಮಾಡ್ತಾರೆ. ಇನ್ನೂ ಒಂದು ಇದೆ, ತಡ್ಕೊಳ್ಳಿ ಗೆಳೆಯರೆ, ramsetu affidavit. ಎರಡು ಸಾವಿರದ ನಾಲ್ಕರಲ್ಲಿ Congress ಅಧಿಕಾರಕ್ಕೆ ಬರುತ್ತೆ. ಆಗ ramsetu affidavit ತರುತ್ತೆ. ರಾಮನ ಅಸ್ತಿತ್ವವೇ ಸುಳ್ಳು ಅಂತ ಹೇಳುತ್ತೆ ಅದು ಅಫಿಡವಿಟ್ನಲ್ಲಿ. ramsetu ಕಾಲ್ಪನಿಕ ಅಂತ ಹೇಳುತ್ತೆ. ಹೇಳ್ತಾ ಹೋದರೆ ಮುಗಿಯದಷ್ಟು ಹಿಂದೂ ವಿರೋಧಿ ನೀತಿಗಳನ್ನು ಮೇಲಾದ ಮೇಲೆ ಈ ಭಾರತ ದೇಶದ ಮೇಲೆ Congress ಹೇರ್ತಾನೆ ಹೋಯಿತು. ಎರಡು ಸಾವಿರದ ಒಂಬತ್ತರಲ್ಲಿ Congress ಅಧಿಕಾರಕ್ಕೆ ಬಂದಾಗ ಹಿಂದೂಗಳಿಗೆ ಟೆರರಿಸ್ಟ್ ಪಟ್ಟವನ್ನು ಕಟ್ತಾರೆ. ಅದು ಯಾರೋ ಅಲ್ಲ, the great Rahul Gandhi alias Rahul Vinci. ನಿಜ ಗೆಳೆಯರೆ, ಹಿಂದೂ ಉಗ್ರವಾದ ಅನ್ನೋ ಪದ ಪ್ರಿಂಟ್ ಆಗಿದ್ದೇ ಎರಡು ಸಾವಿರದ ಒಂಬತ್ತರಲ್ಲಿ, ಅದು rahul gandhiಯಿಂದ. ಆದರೆ ನಮ್ಮ ದೇಶದ ಹಿಂದೂಗಳು ಬುದ್ಧಿ ಕಲೀಲೇ ಇಲ್ಲ. ಹಿಂದೂಗಳು ಒಗ್ಗಟ್ಟಾಗದೆ ಸರಿಯಾಗಿ ಮತದಾನ ಮಾಡದೆ Congress ಮೇಲೆ ಸಹಾನುಭೂತಿಯನ್ನು ತೋರಿಸ್ತಾನೇ ಬಂದರು. ತಮ್ಮ ಅಮಾಯಕತೆ ಮೆರಿತಾ ಬಂದರು. ಅದರ ಲಾಭವನ್ನೆಲ್ಲ ಪಡ್ಕೊಂಡ Congress ಅಧಿಕಾರವನ್ನು ಮರಳಿ ಮರಳಿ ಪಡಿತಾನೇ ಬಂತು. ಹಿಂದೂಗಳಿಗೆ ಇನ್ನಷ್ಟು ವಂಚನೆ, ದ್ರೋಹ ಮಾಡ್ತಾನೆ ಹೋಯ್ತು. ಆದರೆ ಈಗ ಕಳೆದ ಹತ್ತೂವರೆ ವರ್ಷಗಳು ಬಹುಶಃ ಸಾಕಷ್ಟು ಹಿಂದೂಗಳಿಗೆ ವಾಸ್ತವ ಏನು, Congress ಏನು ಅನ್ನೋದನ್ನ ಅರ್ಥ ಮಾಡಿಸಿರಬಹುದು. ಇನ್ನು ಮುಂದೆ ಆದರೂ ಹಿಂದೂಗಳು ಒಗ್ಗಟ್ಟಾಗಿ Congress ಆಡಳಿತವನ್ನ ಸಂಪೂರ್ಣವಾಗಿ ಮುಗಿಸ್ತಾರೆ ಅನ್ನೋ ನಂಬಿಕೆ ಸ್ವಲ್ಪ ಕಾಣಿಸ್ತಾ ಇದೆ. ಈ Congress ರೀತಿಯ ಆಕ್ಟ್ಗಳು, ತಿದ್ದುಪಡಿಯನ್ನ, ಇಲ್ಲದ್ದನ್ನ ಸಂವಿಧಾನದಲ್ಲಿ ತುರುಕಿದ್ದನ್ನ ನೋಡಿರೋ anurag thakur ಅವರು rahul gandhiಗೆ ಒಂದು ಪ್ರಶ್ನೆ ಕೇಳಿದ್ರು. ಅದು ರಾಹುಲ ಜಾತಿ ಜನಗಣತಿ ಆಗಬೇಕು ಅಂದ ಸಂದರ್ಭದಲ್ಲಿ. ಅದೇನಂದ್ರೆ, rahul gandhi ಅನ್ನೋ ನೀವು ಯಾವ ಜಾತಿ ಮೊದಲು ಹೇಳಿ ಅಂತ. ಆಗ ರಾಹುಲ್ ಏನನ್ನು ಮಾತಾಡಲಿಲ್ಲ. ಆಗ anurag thakur ಹೇಳ್ತಾರೆ, ಜಾತಿ ಗೊತ್ತಿಲ್ಲದವರೆಲ್ಲ ಜಾತಿ ಗಣತಿಯನ್ನ ಮಾಡೋಕೆ ಹೇಳೋ ಹಾಗೆ ಆಗಿದೆ ಅಂತ. ಈ ಡ್ಯಾಶಿಂಗ್ ಸಂಸದ anurag thakur ಅವರಿಗೆ ಅದೇನು ಅನುಮಾನ ಬಂತು ಗೊತ್ತಿಲ್ಲ ಕಣ್ರಿ. ಆದರೆ ಒಂದು ಮಾತನ್ನು ನಾನು ಭಾರತೀಯನಾಗಿ ಹೇಳ್ತೀನಿ, ಈ ದೇಶ Congress ಮುಕ್ತ ಆದರೆ ಇಲ್ಲಿರೋ ಹಿಂದೂ ಮುಸಲ್ಮಾನರು ಹಾಗೆಯೇ ಎಲ್ಲ ಧರ್ಮದವರು ನಿಜಕ್ಕೂ ಕೂಡ ಸೌಹಾರ್ದತೆಯಿಂದ ಬದುಕ್ತಾರೆ. ಹಿಂದೂ ಮುಸ್ಲಿಮರ ಮಧ್ಯೆ ಒಂದು ಕಂದಕ ಇದೆ. ಈ ಕಂದಕ ಸೃಷ್ಟಿಸಿರೋದೇ Congress. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, Congress ಮತ್ತೆ ನಕಲಿ ಗಾಂಧಿ ಕುಟುಂಬ ಹಿಂದೂಗಳಿಗೆ ಮಾಡಿರೋ ಮೋಸ ಮತ್ತೆ ದ್ರೋಹಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.